ಸುಮನ ಸಂಗಮ ಕಾಡು ತೋಟ, ಇಪ್ಪತ್ತೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇದೊಂದು ಚಂದದ ದೃಶ್ಯವನ್ನು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇದು ಎಂಥ ಪಕ್ಷಿ? ಮುಖ ಇಲ್ಲ, ಬಾಲ ಇಲ್ಲ, ತನ್ನ ಪಾಡಿಗೆ ತಾನು ಗಾಳಿಯೊಳಗೆ ಹಾರಾಡ್ಕೊಂಡಿದೆಯಲ್ಲ, ಎಂಥದ್ದಿದು ಅಂತ ನಿಮ್ಮ ಪ್ರಶ್ನೆ. ಇದು ಪಕ್ಷಿ ಅಲ್ಲ, ಜೇಡರ ಬಲೆಗೆ ಸಿಕ್ಕು ಗಾಳಿಯೊಳಗೆ ತೇಲಾಡ್ತಾ ಇರುವ, ಜೋತಾಡ್ತಾ ಇರುವಂಥ ಒಂದು ಒಣ ಎಲೆ. ಒಂದು ತೋಟದಲ್ಲಿ, ಒಂದು ಭೂಪ್ರದೇಶದಲ್ಲಿ ಎಷ್ಟು ಹೆಚ್ಚು ಜೇಡರ ಬಲೆಗಳಿರ್ತಾವೋ, ಎಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಪ್ಪೆಗಳು, ಪಾತರಗಿತ್ತಿಗಳು, ಅಣಬೆಗಳು ಇರ್ತಾವೋ ಅಷ್ಟು ಆ ಭೂಪ್ರದೇಶ ಪ್ರಕೃತಿಯ ದೃಷ್ಟಿಯಿಂದ ಹೆಚ್ಚು ಸುಸ್ಥಿರವಾದದ್ದು ಅಂತ. ನಮ್ಮ ಸುಮನ ಸಂಗಮ ಕಾಡುತೋಟದಲ್ಲಿ ಈ ಋತುವಿನಲ್ಲಿ ಲೆಕ್ಕ ಇಲ್ಲದಷ್ಟು ಜೇಡರ ಬಲೆಗಳು, ಎಲ್ಲಿ ಹೋದರೂ ಮುಖಕ್ಕೆ, ಕಾಲಿಗೆ, ಕೈಗೆ ಅಂಟಿಕೊಳ್ಳುವಂತಹ ಜೇಡರ ಬಲೆಗಳ ಸಮೂಹ ಇವತ್ತು. ನಿಮಗೆಲ್ಲರಿಗೂ ಶುಭ ದಿನ.